ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎಷ್ಟು ಸಾರಿ ಬಂದರೂ ಜನ ಪುಳಕಿತರಾಗ್ತಾರೆ. ಯಾಕೆಂದರೆ ದೇಶದ ಜನರ ಜೊತೆಗೆ ಮಾತ್ರ ಅಲ್ಲ, ವಿದೇಶದ ಜನರ ಜೊತೆಗೂ ಇಷ್ಟೊಂದು ಕನೆಕ್ಟ್ ಆಗಿರುವಂಥ ಜನನಾಯಕನನ್ನು ನಮ್ಮ ರಾಜಕೀಯ ಜೀವನದಲ್ಲಿ ನಾವು ನೋಡಲೇ ಇಲ್ಲ. ಈಗ ಅವರು ದೇಶದ ಹೊರಗೆ ಹೋದರೂ ಮೋದಿ ಮೋದಿ ಅಂತಾರೆ, ದೇಶದ ಒಳಗೆ ಬಂದರೂ ಕೂಡ ಮೋದಿ ಮೋದಿ ಅಂತ ಹೇಳ್ತಾರೆ. ಈ ಥರದ ಒಂದು ಜನಸಂಪಾದನೆ ಮಾಡೋದಕ್ಕೆ ಯಾವುದೋ ಒಂದು ಪೂರ್ವ ಜನ್ಮದ ಪುಣ್ಯ ಇರಬೇಕು. ಮೋದಿಜಿಯವರ ಪರಿಶ್ರಮ ಮತ್ತು ದೇಶನಿಷ್ಠೆ, ರಾಷ್ಟ್ರಕ್ಕಾಗಿ ನಿಸ್ವಾರ್ಥ ಭಾವದಿಂದ ಮಾಡುವ ಅವರ ಒಂದೊಂದು ಪ್ರತಿಯೊಂದು ಕೆಲಸವೂ ಕೂಡ ಜನಮಾನಸದಲ್ಲಿ ಅವ್ರ ಬಗ್ಗೆ ಒಂದು ಅತೀವವಾಗಿರ್ತಕ್ಕಂಥ ಪ್ರೇಮ ಮತ್ತು ವಿಶ್ವಾಸವನ್ನು ಮೂಡಿಸಿದೆ. ಹಾಗಾಗಿಯೇ ಎಲ್ಲೂ ಹೋದ್ರೂ, ಅದು ಯಾವುದೇ ಸಭೆಗೆ ಹೋದರೂ ಜನ ಮೋದಿ ಮೋದಿ ಅಂತಾರೆ. ಎಲ್ಲ ಸಾರ್ವಜನಿಕ ಸಭೆಗಳು ಕೂಡ ಮೋದಿಫೈಡ್ ಆಗಿಬಿಡುತ್ತೆ. ಹಾಗಾಗಿ ಶಿವಮೊಗ್ಗಕ್ಕೆ ಇದು ಮೊದಲನೇ ಬಾರಿಗೇನು ಬರ್ತಿರೋದಲ್ಲ, ಆದರೆ ಎಷ್ಟು ಸಾರಿ ಬಂದರೂ ಕೂಡ ಅದೇ ಹೊಸತನ, ಅದೇ ಹೊರುಪು, ಅದೇ ಹುಮ್ಮಸ್ಸು ಸ್ವಾಭಾವಿಕವಾಗಿರುತ್ತೆ.
ಸರ್, ಈಶ್ವರಪ್ಪನವರು ರಾಜ್ಯದ ಘಟಾನುಘಟಿ ನಾಯಕರುಗಳಿಗೂ ಸಿಗ್ತಾ ಇಲ್ಲ ಸರ್. ಅವರು ನಿರ್ಧಾರ ಕೂಡ ಬದಲಾಯಿಸ್ತಾ ಇಲ್ಲ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ನೋಡಿ, ಇದು ದೇಶದ ಹಿ ಹಿನ್ನೆಲೆಯ ಚುನಾವಣೆ. ನಮ್ಮ ದೇಶದ ಆರ್ಥಿಕ ಸ್ಥಿತಿ ಮೋದಿಜಿಯವರು ಪ್ರಧಾನಮಂತ್ರಿ ಆಗೋಕ್ಕೆ ಮುಂಚೆ ಫ್ರಜೈಲ್ ಫ್ರಜೈಲ್ ಫೈ ಎಕನಾಮಿ, ಅಂದರೆ ಆರ್ಥಿಕ ದುಸ್ಥಿತಿಯಲ್ಲಿ ಸಿಲುಕಿದ ಆರ್ ರಾಷ್ಟ್ರಗಳ ಪೈಕಿ ಒಂದಾಗಿತ್ತು. ಇವತ್ತು ಐದನೇ ಜಾಗತಿಕ ಆರ್ಥಿಕ ಶಕ್ತಿಯಾಗಿ ಭಾರತ ಬದಲಾಗಿದೆ. ಅದಕ್ಕೆ ಕೆಲವು ದಿಟ್ಟತನದ ಕ್ರಮಗಳು, ಮೇಕ್ ಇನ್ ಇಂಡಿಯಾ, ಆಮೇಲೆ ಮೇಡ್ ಬೈ ಇಂಡಿಯಾ, ಆತ್ಮನಿರ್ಭರದ ಯೋಜನೆಗಳು, ವೋಕಲ್ ಫಾರ್ ಲೋಕಲ್ ಅಂಥೇಳಿ ಜನರಿಗೆ ಕರೆ ಕೊಟ್ಟಿದ್ದು, ಇಂಥ ಎಲ್ಲ ಸಂಗತಿಗಳು ದೇಶವನ್ನು ಒಂದು ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬದಲಾಯಿಸ್ತಾ ಇದ್ದಾವೆ. ಬಡವರಿಗೆ ಒಂದು ಬಲ ಬರ್ತಾ ಇದೆ. ಅದಕ್ಕಾಗಿ ನಾನು ಎಲ್ರಿಗೂ ವಿನಂತಿ ಮಾಡೋದು, ಇದು ದೇಶಹಿತದ ಚುನಾವಣೆ. ದೇಶಕ್ಕೆ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು. ಯಾರು ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳೋದಾದರೂ ಅದು ರಾಷ್ಟ್ರಹಿತ ಮತ್ತು ಪಕ್ಷಹಿತಕ್ಕೆ ಪೂರಕವಾಗಿರಬೇಕು ಅನ್ನೋದು ನನ್ನ ವಿನಂತಿ ಇದೆ.